ನಮಸ್ಕಾರ. ಈಗ ನಾವು ಗೋಕಾಕ ಮತ್ತು ಬಿಜಾಪುರ ಹೈವೇದಾಗ ಅದಾವು.
ಹಲೋ. ಹಾಂ, ಹಲೋ.
ಬಿಜಾಪುರದಿಂದ ಗಾಡಿ ನಮ್ಮದ ಹೊಂಟೈತಿ, ನೋಡ್ಬೋದು ನೀವು.
ಮಾಸ್ತರ್ ಒಂದಿಟ್ಟ ಗಪ್ರೂಪ.
ಗೋಕಾಕದಿಂದ ಯಾಕೋ ಫೋನ್ದಾಗ ಮಾತಾಡತ್ತ.
ಹಲೋ ರೀ. 50 ಲೇಗ
ಅದಕ್ಕಾಗಿ ಏನೈತಪ್ಪ ಅಂದ್ರೆ ಹೈವೇ ಮಸ್ತ್ ಐತಿ. ಆಮೇಲೆ ಸಿಗೋಣ, ಮತ್ತೆ ಭೇಟಿ ಆಗೋಣ, ನೋಡೋಣ.
ಹಾಂ, ಜಾರ್ಕಿ.
ಸರ್ವರಿಗೂ S.s Kannada YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಬಿಜಾಪುರದಿಂದ ಗೋಕಾಕ್ ಹೊಂಟವು. ವಾತಾವರಣ ನೋಡಾಕ ಭಾಳ ಸುಂದರವಾಗೈತಿ. ಆದ್ರ ನೋಡಾತವು ಮಳಿ ಬರೋ ಪೊಸಿಷನು ಐತಿ. ನೋಡಾತವು ಮಲಿಕು ಅದಾನು. ಮಲಿಕ, ಏನ ವಿಶೇಷ? ಯಾಕೋ ಮಾತಾಡಾಕ ನಾಚಾತಾನ ಹುಡುಗ. ಬಿಜಾಪುರದಿಂದ ಗಾಡಿ ಹೊಡೆದ ಬ್ಯಾಸತ್ತಾನು. ವಾತಾವರಣ ಯಾಕೋ ಸ್ವಲ್ಪ ಮಳಿ ಬರೋಂಗ್ ಕಾಣಕೈತು. ಅದಕ್ಕಾಗಿ ಒಂದು ವಿಡಿಯೋ ಶೂಟ್ ಮಾಡೋಣ ಅನಿಸ್ತು. ಹಾಗಾಗಿ ಒಂದು ವಿಡಿಯೋವನ್ನು ಶೂಟ್ ಮಾಡಾಕತ್ತವು. ಕಾಯತಾವ ನಾವು, ಮಳಿ ಬರ್ತೈತೋ ಏನಿಲ್ಲೋ. ವಾತಾವರಣ ಮಾತ್ರ ಮಳಿ ಆಗುವಂತಹ ಒಂದು ಪೊಸಿಷನ್ದಾಗ ಕಾಣತೈತಿ ಅಂತ ಹೇಳ್ಬೋದು. ನೋಡ್ಬೋದು, ನೀವು ವೀಕ್ಷಣೆ ಮಾಡ್ಬೋದು. ಸಂಜೆಯ ಒಂದು ವಾತಾವರಣ ಎಷ್ಟೊಂದು ಪ್ರಶಾಂತವಾಗೈತಪ್ಪ ಅಂತಂದ್ರೆ ನೋಡಲಿಕ್ಕೆ ಎರಡು ಕಣ್ಣುಗಳನ್ನು ಕೂಡ ಸಾಲವಾದವು ಅಂತ. ಹಂಗೇನ ಎಷ್ಟೊಂದು ಸುಂದರವಾದಂತಹ ವಾತಾವರಣ, ಒಂದು ಸುಂದರವಾದಂತಹ ದೃಶ್ಯ. ಇಲ್ಲೇನೋ ಬತ್ತು, ಟೋಲ್ ನಾಕ ಬತ್ ನೋಡಪ್ಪ. ಇದು ಏನ ಚಾಲು ಆಗಿಲ್ಲ ಆಮಲ ಮೋಸ್ಟ್ಲಿ. ಟೋಲ್ ನಾಕ ಬತ್ತು. ಟೋಲ್ ನಾಕ ಇನ್ನೂ ಏನಾಗಿಲ್ಲಪ್ಪ ಅಂತಂದ್ರೆ ಚಾಲು ಆಗಿಲ್ಲ. ಅದಕ್ಕಾಗಿ ನೋಡ್ಬೋದು, ಹೈವೇ ಏಕದಮ್ ಮಸ್ತ್ ಮಾಡ್ಯಾರಪ್ಪ. ಬಿಜಾಪುರ ರೂಟ ಅಥಣಿ ಮ್ಯಾಗ ಹೋದ್ರಂತೂ ಏಕದಮ್ ಭಾರಿ ಐತಿ, ಮಸ್ತ್ ಹೈವೇ ಐತಿ. ಹೆಂಗಂದಿ ಮಲ್ಲಿಕಾ?
ಹಾಂ, ಪವರ್ಫುಲ್.
ಪವರ್ಫುಲ್ ಹೈವೇ ಐತಿ ನೋಡಪ್ಪ. ರಸ್ತೆ ರೋಡ್ ಅಂತೂ ಜಬರ್ದಸ್ತ್ ಮಾಡ್ಯಾರು. ಅದಕ್ಕಾಗಿ ಇಲ್ಲಿ ಭೂಮಿನೂ ಕೂಡ ನೋಡ್ಬೋದು ನೀವು, ಏನೇನು ಹಾಕ್ಯಾರ ಅನ್ನೋದನ್ನು ಕಾಣಾಕತ್ತೈತಿ. ಏ ಮಳಿ ಬತ್ತಪ್ಪ, ವೀಕ್ಷಣೆ ಮಾಡಾತಿದ್ದು ನಾವು, ಕಾಯಾತಿದ್ದು. ಮಲ್ಲಿಕಾ, ನಿಂದು ಏನ ಇದನ್ನ ಚಾಲೂ ಮಾಡ್ಲಾದ?
ಏನು?
ಆ?
ಮಳಿ ಮಸ್ತ್ ಬರಾಕೈತಪ್ಪ. ನಾವು ಬಯಸಿದಂಗ ಮಳಿನೂ ಕೂಡ ಬರಾಕತ್ತೈತಿ. ಹನಿಗಳ ಮುತ್ತಿನ ಉದುರಾಕತ್ತಾವ. ಅದಕ್ಕಾಗಿ ಏನ ನೋಡೋಣ, ಮುತ್ತಿನಂತ ಹನಿಗಳು ಮಳೆರಾಯನ ಅರ್ಭಟದಲ್ಲಿ ನಮ್ಮ ಗಾಡಿಯು ಕೂಡ ಹೊಂಟೈತಿ. ಸಾಕಾದ ಹೋಗ್ಲಿ ಮಳಿಗ. ಮುಂದೊಂದು ಬೈಕ್ ಐತಿ, ಸೈಡ್ ಎಲ್ಲ ಗಾಡಿಗಳು ಬರಾತಾವು. ಮಳಿ ದೃಶ್ಯ ನಮಗೂ ಚಂದ ಕಾಣಕತ್ತೈತಿ. ಹೆಂಗಂದಿ?
ಗಾಡಿ ಬಿ ಚಂದ ಕಾಣ ಹೊಂಟೈತಿ ಗಪ್ಪ.
ಹಾ, ಆಟ ಪದ್ಧತಿ ಸಮಾಧಾನಲೇ ಹೊಡಿ ನೋಡು ನೀನು. ಆಟ ಗಾಡಿ ಯಾಕೋ ಹುಡುಗ ಸ್ಪೀಡ್ ಹೊಡಿತಾನೆ ಆಮೇಲೆ ಅನಿಸ್ತೈತಿ. ಏನು ಹಂಗೇನಿಲ್ಲ, ಸ್ಪೀಡ್ ಏನು ಹೊಡ್ಯಂಗಿಲ್ಲವ. ಲೋಕ ಮಂಡಗಂಡ ಬಿರ್ಸ್ಲೇನೆ ಬೀಳಾಕೈತಿಪ್ಪ ಮಳಿ ಇತ್ತ. ಮಳಿಯ ಅರಬಟ ಏನಾಗೈತಿ ಅಂತಂದ್ರ ಭಾಳ ಜೋರಾಗೈತಿ. ನಮಗ ರೋಡು ಪಕ್ಕಾ ಕಾಣವಾತು. ರೋಡ್ ಆದ್ರೂ ಸ್ವಲ್ಪ ಕಾಣಕತೈತಿ. ನಾವು ಬಯಸಿದಂಗ ವಿಡಿಯೋ ಶೂಟ್ ಆತಪ್ಪ. ಯಾಕಂತಂದ್ರ ಮಳಿನೂ ಬೇಕಾಗಿತ್ತು ನಮ್ಮ ವಿಡಿಯೋ ಮಾಡಾಕ ಕ್ಲಿಪ್ಗೆ, ಮಳಿನೂ ಬತ್ತು. ನೋಡ್ಬೋದು, ಸೈಡ್ ಒಂದ ಗಿಡಗಳದಾವು. ಎಂತ ಒಂದು ಪ್ರಕೃತಿಯಾದಂಥ ಸುಂದರವಾದಂಥ ದೃಶ್ಯನೂ ಕೂಡ ನಾವಿಲ್ಲಿ ಏನ್ ಮಾಡ್ಬೋದು ಅಂತಂದ್ರ ನೋಡ್ಬೋದು ಅಂತ ಹೇಳ್ಬೋದು.
ಊಟ ಮಾಡೋಣ ಮತ್ತ?
ಹಾ?
ಊಟ ಮಾಡೋಣ ಗೊತ್ತಾ?
ಊಟ ಮಾಡಾಕ ನಮ್ಮ ಕಡೆ ಚಪಾತಿನೂ ಅದಾವು ಗಾಡ್ಯಾಗ. ಆಮೇಲೆ ಅಂಡಾ ಕರಿ ಅಷ್ಟ ಐತಿ. ಬಿರಿಯಾನಿ ಪಿರಿಯಾನಿದು ಏನು ಕಟ್ಟಿಲ್ಲ, ಕಟ್ಕೊಂಡ್ ಬರೋದಿಲ್ಲ ಅವ. ಆದ್ರ ವೈಟ್ ರೈಸ, ಅಂಡಾ ಕರಿ, ಆಮೇಲೆ ಚಪಾತಿ ಐತಿ. ಮಾಡೋದಾದ್ರೆ ಎಲ್ಲಾರ ಸೈಡ್ ಸ್ವಲ್ಪ ಪದ್ಧತಿ ಮಳಿ ಹೋದ ಜಾಗದಲ್ಲಿ ತರಬು. ನೋಡೋಣ, ಊಟ ಮಾಡೋಣ. ಈಗಂತೂ ಊಟ ಜಬರ್ದಸ್ತ್ ಪಲಾವ್ ಊಟ ಆಗೈತಿ. ಅತ್ಯಂತ.
ಸಂಜೆ ಚಾ ಕುಡ್ಲಿಲ್ಲ.
ಆ?
ಸಂಜೆ ಚಾ ಟೇಸ್ಟ್ ನೋಡಲಿಲ್ಲ ಅವ್ರೆ.
ಸಂಜೆ ಚಾ ಏನೈತಪ್ಪ ಅಂತಂದ್ರ ಕುಡಿ ಅಂತಂದ್ರು ಕರೆ, ನಾವು ಕುಡಿಲಿಲ್ಲ, ಇರುವಾತು.
ನಮಗ್ ಚಾ ಬೇಕಾಯ್ತು, ನಮಗೆ ಎದುರು ಕುಡ್ತಿದ್ವಿ ನಾವು.
ಮತ್ತೊಂದ್ಸಲ ಚಾ ಕುಡಿಯೋನು.
ಕುಡಿ ಕುಡಿ.
ಈಗ ಚಾದ ವಾತಾವರಣ ಇಲ್ಲಪ್ಪ. ಈಗ ಇಲ್ಲಿ ಪ್ರಕೃತಿಯ ಸುಂದರವಾದಂಥ ದೃಶ್ಯವನ್ನ ನೋಡುವಂತ ವಾತಾವರಣ ಐತೆ. ನೋಡೋಣ, ಹಿಂದೆ ಏನೋ ಇವರು ಬಾಯ್ ಮಾಡತ್ತಾರು. ಹಾತೋನ್ ಜಲ ಗರಂ ಕರ್ಕೊ ಜಲಾತೋನ್ ಆತಾರು. ಬ್ಯಾಡ ಅದೇನ. ಏನು ಹುಡುಗರು ಅಟ್ ಕಿಟಾಳ ಮಾಡ್ಯಾರ, ಆಮೇಲ ಹಂಗ ಅಂತಿರ್ತಾರೋ. ಅದೇನ್ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ನೋಡು, ಪ್ರಕೃತಿ ಆದಂಥ ಒಂದು ದೃಶ್ಯ, ಪ್ರಕೃತಿಯ ಒಂದು ದೃಶ್ಯವನ್ನು ಇಲ್ಲಿ ನಾವು ನೋಡಬಹುದು. ನೋಡೋಣ, ಮತ್ತೆ ಮುಂದೆ ಮಳಿ ಬತ್ತಪ್ಪ ಅಂದ್ರೆ ನಮ್ಮ ವಿಡಿಯೋ ಚಾಲೂ ಮಾಡೋಣ. ನಮಸ್ಕಾರ.